ವಿಷ್ಣು ಸಮುದ್ರಕ್ಕೆ ಶಾಶ್ವತ ನೀರಾವರಿ ತರುವುದೇ ನಮ್ಮ ಗುರಿ. ವಿಷ್ಣುಸಮುದ್ರ ಕೆರೆಗೆ ಎತ್ತಿನಹೊಳೆ ಯೋಜನೆಯಿಂದ ಗ್ರಾವಿಟಿ ಮೂಲಕ ಶಾಶ್ವತ ನೀರಾವರಿಯನ್ನು ಒದಗಿಸಬೇಕೆಂದು ನಾವು ಸರ್ಕಾರಕ್ಕೆ ಕೇಳಿಕೊಳ್ಳುತ್ತೇವೆ. ಮದಗದಕೆರೆ ಮತ್ತು ಅಯ್ಯನಕೆರೆಗಿಂತಲೂ ಆರುನೂರ ಇಪ್ಪತ್ತೈದು ಅಡಿ ಮತ್ತು ನಾನ್ನೂರ ಅರವತ್ತು ಅಡಿ ಕೆಳಗಿರುವಂತಹ ವಿಷ್ಣುಸಮುದ್ರ ಕೆರೆಗೆ ಮದಗದಕೆರೆ, ಅಯ್ಯನಕೆರೆಯ ಹೆಚ್ಚುವರಿ ನೀರನ್ನು ಗ್ರಾವಿಟಿ ಮೂಲಕ ಒದಗಿಸಬೇಕೆಂದು ಸರ್ಕಾರಕ್ಕೆ ನಾವು ಕೇಳಿಕೊಳ್ಳುತ್ತಿದ್ದೇವೆ. ಭದ್ರಾ ಏತ ಏತ ನೀರಾವರಿ ಯೋಜನೆಯ ಮೊದಲ ಹಂತದ ನೀರಿನ ಸರಬರಾಜನ್ನು ಬಯಲುಸೀಮೆ ಪ್ರದೇಶವಾದಂತಹ ವಿಷ್ಣುಸಮುದ್ರ ಮತ್ತು ಸಿಂಕೆರೆ ಕೆರೆಗಳಿಗೆ ನೀಡಬೇಕೆಂದು ನಾವು ಸರ್ಕಾರಕ್ಕೆ ಕೇಳಿಕೊಳ್ಳುತ್ತೇವೆ. ನಮ್ಮ ಎಲ್ಲ ವಿಷ್ಣುಸಮುದ್ರ ಮತ್ತು ಸಿಂಕೆರೆ ಭಾಗದ ಗ್ರಾಮಸ್ಥರುಗಳಿಗೆ ನಿಮ್ಮ ವಿಷ್ಣುಸಮುದ್ರ ಶಾಶ್ವತ ನೀರಾವರಿ ಹೋರಾ ಹೋರಾಟಗಾರ ಸಮಿತಿಯ ಅಧ್ಯಕ್ಷರಾದಂತಹ ಶರತ್ ಯಾದವೇಂದ್ರ ಮಾಡುವ ನಮಸ್ಕಾರಗಳು. ನಿಮಗೆಲ್ಲ ತಿಳಿದಿರುವ ಹಾಗೆಯೇ ಕಳೆದ ಬಾರಿ ವಿಷ್ಣುಸಮುದ್ರ ನೀರಾ ಶಾಶ್ವತ ನೀರಾವರಿ ಹೋರಾಟ ಸಮಿತಿಯಿಂದ ಭದ್ರಾ ಉಪಕಣಿವೆಯ ನೀರಿನ ಹಂಚಿಕೆಯಲ್ಲಾದಂತಹ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ನಾವು ವಿಷ್ಣುಸಮುದ್ರಕ್ಕೆ ನೀಡಿದಂಥ ಏಳು ಪರ್ಸೆಂಟ್ ನೀರಾ ನೀರಾವರಿಯಿಂದ ಹದಿನೈದು ಪರ್ಸೆಂಟ್ ನೀರಿಗೆ ಹೆಚ್ಚುವರಿ ಮಾಡಿಸಿದ್ದೆವು ಮತ್ತು ಸಿಂಕೆರೆ ಭಾಗದ ಕೆರೆಗಳನ್ನು ಭದ್ರಾ ಉಪಕಣಿವೆ ಯೋಜನೆಯಲ್ಲಿ ಸೇರಿಸುವ ಹಾಗೆ ಮಾಡಿದ್ದೆವು. ಆದರೆ ನಮ್ಮ ವಿಷ್ಣು ಸಮುದ್ರ ಶಾಶ್ವತ ನೀರಾವರಿ ಹೋರಾಟ ಸಮಿತಿಯ ಉದ್ದೇಶ ವಿಷ್ಣು ಸಮುದ್ರ ಕೆರೆಗೆ ಕನಿಷ್ಠ ಪಕ್ಷ ಫಿಫ್ಟಿ ಪರ್ಸೆಂಟ್ ನೀರನ್ನು ಪ್ರತಿ ಬಾರಿಯೂ ಏತ ನೀರಾವರಿ ಮೂಲಕ ನೀಡಬೇಕಾಗಿರುವುದು ನೀಡಬೇಕೆನ್ನುವುದು ನಮ್ಮ ಗುರಿಯಾಗಿದೆ. ಅಂದರೆ ನೀರನ್ನು ತುಂಬಿಸಬೇಕಾದ ನಮ್ಮ ಗುರಿಯಾಗಿರುವುದರಿಂದ ನಾವು ಇಂದು ಸರ್ಕಾರಕ್ಕೆ ನಮ್ಮ ಭಾಗದ ವಿಷ್ಣುಸಮುದ್ರ ಮತ್ತು ಸಿಂಕೆರೆ ಭಾಗದ ಗ್ರಾಮಸ್ಥರ ಪರವಾಗಿ ಮೂರು ಪ್ರಮುಖ ಬೇಡಿ ಬೇಡಿಕೆಗಳನ್ನು ಸರ್ಕಾರಕ್ಕೆ ಸಲ್ಲಿಸುತ್ತಿದ್ದೇವೆ. ಮೊದಲನೆಯದಾಗಿ, ಸಮುದ್ರ ಮಟ್ಟಕ್ಕಿಂತ ಮೂರು ಸಾವಿರದ ಅರವತ್ತೈದು ಅಡಿ ಎತ್ತರವಿರುವಂಥ ಮದಗದ ಕೆರೆ ಮತ್ತು ಎರಡು ಸಾವಿರದ ಒಂಬೈನೂರು ಅಡಿ ಎತ್ತರ ಇರುವಂಥ ಅಯ್ಯನಕೆರೆಯಿಂದ ಆರುನೂರ ಇಪ್ಪತ್ತೈದು ಅಡಿ ಮತ್ತು ನಾನ್ನೂರ ಅರವತ್ತೈದು ಅಡಿ ಕೆಳಗಿರುವಂತಹ ವಿಷ್ಣು ಸಮುದ್ರ ಕೆರೆಗೆ ಗ್ರಾವಿಟಿ ಮೂಲಕ, ಗುರುತ್ವಾಕರ್ಷಣೆ ಮೂಲಕ, ಪೈಪ್ಲೈನ್ಗಳ ಅಥವಾ ಶಾಶ್ವತ ಚಾನಲ್ ಮೂಲಕ ವಿಷ್ಣು ಸಮುದ್ರಕ್ಕೆ ನೀರನ್ನು ಹರಿಸಬೇಕಾ ಹರಿಸಬೇಕೆಂದು. ಎರಡನೆಯದಾಗಿ, ಎತ್ತಿನಹೊಳೆ ಮತ್ತು ಕರಗಡ ಯೋಜನೆ ಮೂಲಕ ವಿಷ್ಣು ಸಮುದ್ರಕ್ಕೆ ಮತ್ತು ಸಿಂಕೆರೆ ಭಾಗದ ಕೆರೆಗೆ ಗ್ರಾವಿಟಿ ಮೂಲಕ ನೀರಾವ ನೀರಾವರಿಯನ್ನು ಒದಗಿಸಬೇಕೆಂದು ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಿದ್ದೇವೆ. ಮೂರನೆಯದಾಗಿ, ಭದ್ರಾ ಉಪಕಣಿವೆ ಏತ ನೀರಾವರಿ ಯೋಜನೆಯಲ್ಲಿ ಮೊದಲ ಹಂತದ ನೀರಿನ ಸರಬರಾಜನ್ನು ವಿಷ್ಣುಸಮುದ್ರ ಕೆರೆಗೆ ಮತ್ತು ಸಿಂಕೆರೆ ಭಾಗದ ಕೆರೆಗಳಿಗೆ ನೀಡಬೇಕೆಂದು. ಮಲ್ಲಾಘಟ್ಟ ಮತ್ತು ವಿ ಎಚ್ ಕೆರೆ ಭಾಗದ ತೂಬಿನ ಸಂಪೂರ್ಣ ದುರಸ್ತಿ ಅಥವಾ ಮರು ನಿರ್ಮಾಣ ಮಾಡಿಕೊಡಬೇಕೆಂದು ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಿದ್ದೇವೆ.
ನಿಮಗೆಲ್ಲ ತಿಳಿದಿರುವ ಹಾಗೇನೆ ಮದಗದ ಕೆರೆ ಮತ್ತು ಐನಕೆರೆಯು ಪ್ರತಿ ವರ್ಷವೂ ತುಂಬಿ ಆ ತುಂಬಿದ ಹೆಚ್ಚುವರಿ ನೀರು ಹಳ್ಳಗಳ ಮೂಲಕ ಮಾರಿಕಣಿವೆ ಡ್ಯಾಮಿಗೆ ತಲುಪುತ್ತಿದೆ. ಈಗ ಭದ್ರಾ ಉಪಕಣಿವೆ ಯೋಜನೆಯಲ್ಲೂ ಮೂಲಕ ಮದಗದ ಕೆರೆ ಎಲ್ಲ ಕೆರೆಗಳಿಗೂ, ಸಿರೀಸಿನ ಎಲ್ಲ ಕೆರೆಗಳಿಗೂ ಫಿಫ್ಟಿ ಪರ್ಸೆಂಟ್ ನೀರನ್ನು ಒದಗಿಸಿದ್ದಾರೆ ಮತ್ತು ಮದಗದ ಕೆರೆ ಐನ ಕೆರೆಗೂ ತರ್ಟಿ ಪರ್ಸೆಂಟ್ ನೀರನ್ನು ಒದಗಿಸಿದ್ದಾರೆ. ಆದ್ದರಿಂದ ಬರುವಂಥ ದಿನಗಳಲ್ಲಿ ಒಬ್ಬ ಒಬ್ಬ ಡ್ಯಾಮಿಗೆ ಅತಿ ಹೆಚ್ಚು ನೀರು ಹೋಗುವಂಥ ಸಾಧ್ಯತೆ ಇರುತ್ತದೆ. ಆದ್ದರಿಂದ ಮತ್ತೆ ಈಗ ಡ್ಯಾಮಿನ ಸುತ್ತಮುತ್ತದ ಏರಿಯಾಗಳಿಗೆ ಮತ್ತು ಮಾರಿಕಣಿವೆ ಡ್ಯಾಮಿಗೂ ಭದ್ರಾ ಯೋಜನೆಯಲ್ಲಿ ಲಿಫ್ಟ್ ಇರಿಗೇಷನ್ ಮೂಲಕ ನೀರನ್ನು ಒದಗಿಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಏಳು ಟಿ ಎಂ ಸಿಯಿಂದ ಹೆಚ್ಚು ನೀರು ಮಾರಿಕಣಿವೆ ಡ್ಯಾಮಿಗೆ ಮತ್ತೆ ಆ ಸುತ್ತಮುತ್ತಿನ ಗ್ರಾಮಸ್ಥರಿಗೆ ಲಿಫ್ಟ್ ಇರಿಗೇಷನ್ ಮೂಲಕ ನೀರು ತಲುಪ್ತಾ ಇದೆ. ಆದ್ದರಿಂದ ಆ ಸುತ್ತಮುತ್ತಿನ ಗ್ರಾಮಸ್ಥರಿಗೆ ಈಗ ನಮ್ಮ ಮದಗದ ಕೆರೆ ಐನಕೆರೆ ನೀರಿನ ಅತಿ ಅವಶ್ಯಕತೆ ಇರುವುದರ ಇಲ್ಲದಿರುವುದರಿಂದ ದಯ ಸರ್ಕಾರವು ದಯಮಾಡಿ ಮದಗದ ಕೆರೆ ಮತ್ತು ಐನಕೆರೆಯಿಂದ ತುಂಬಿ ತುಂಬಿದ ಹೆಚ್ಚುವರಿ ನೀರನ್ನು ಗ್ರಾವಿಟಿ ಮೂಲಕ ವಿಷ್ಣು ಸಮುದ್ರಕ್ಕೆ ನೀಡಬೇಕು. ಏಕೆಂದರೆ ಮದಗದ ಕೆರೆಯು ಸಮುದ್ರ ಮಟ್ಟಕ್ಕಿಂತ ಮೂರು ಸಾವಿರದ ಆರುನೂರ ಮೂರು ಸಾವಿರದ ಅರವತ್ತೊಂದು ಅಡಿ ಎತ್ತರವಿದ್ದು, ಐಗಿನಿ ಕೆರೆಯು ಎರಡು ಸಾವಿರದ ಒಂಬೈನೂರು ಅಡಿ ಎತ್ತರವಿದ್ದು, ವಿಷ್ಣು ಸಮುದ್ರವು ಎರಡು ಸಾವಿರದ ನಾನೂರ ಮೂವತ್ತ್ನಾಲ್ಕು ಅಡಿ ಎತ್ತರವಿರುತ್ತದೆ. ವಿಷ್ಣು ಸಮುದ್ರವು ಮದದ ಕೆರೆ ಮದದ ಕೆರೆಗಿಂತಲೂ ನಾನ್ನೂರ ಇಪ್ಪತ್ತೈದು ಅಡಿ ಕೆಳಗಿದ್ದು, ಐನ ಐನಕೆರೆಗಿಂತಲೂ ನೂರ ನಾನ್ನೂರ ಅರವತ್ತೈದು ಅಡಿಯಷ್ಟು ಕೆಳಭಾಗದಲ್ಲಿರುವುದರಿಂದ ಗ್ರಾವಿಟಿ ಮೂಲಕ ಮದಗದ ಕೆರೆ ಮತ್ತು ಐನಕೆರೆಯ ತುಂಬಿ ತುಂಬಿದಂತಹ ಹೆಚ್ಚುವರಿ ನೀರನ್ನು ಗ್ರಾವಿಟಿಯ ಪೈಪ್ಲೈನ್ ಮೂಲಕ ಅಥವಾ ಚಾನಲ್ ಮೂಲಕ ವಿಷ್ಣು ಸಮುದ್ರಕ್ಕೆ ನೀಡಬೇಕೆಂದು ಸರ್ಕಾರಕ್ಕೆ ನಾವು ಮನವಿಯನ್ನು ಸಲ್ಲಿಸುತ್ತೇವೆ. ಎತ್ತಿನಹೊಳೆ ಯೋಜನೆ ಮತ್ತು ಕರಗಡ ಯೋಜನೆಯ ಮೂಲಕ ವಿಷ್ಣುಸಮುದ್ರ ವಿಷ್ಣುಸಮುದ್ರ ಮತ್ತು ಸಿಂಕೆರೆ ಭಾಗದ ಕೆರೆಗಳಿಗೆ ನೀರನ್ನು ಒದಗಿಸಬೇಕೆಂದು ಸರ್ಕಾರಕ್ಕೆ ನಾವು ಮನವಿ ಮಾಡಿಕೊಳ್ಳುತ್ತೇವೆ. ಭದ್ರಾ ಉಪ ಕಣಿವೆ ಯೋಜನೆಯಲ್ಲಿ ನೀಡಿರುವಂತಹ ಕೆರೆಗಳು ಬಹುತೇಕ ನಲವತ್ತರಿಂದ ಐವತ್ತು ಭಾಗದ ಕೆರೆಗಳು ಪ್ರತಿ ವರ್ಷವೂ ತುಂಬುವುದರಿಂದ ಭದ್ರಾ ಉಪ ಕಣಿವೆ ಯೋಜನೆಯಲ್ಲಿ ಮೊದಲ ಹಂತದ ಲಿಫ್ಟಿಂಗನ್ನು ವಿಷ್ಣುಸಮುದ್ರಕ್ಕೆ ಮತ್ತು ನಮ್ಮ ಸದಾ ಬರಗಾಲ ಪ್ರದೇಶವಾಗಿರುವಂತಹ ಸಿಂಕೆರೆ ಭಾಗದ ಕೆರೆಗಳಿಗೆ ಲಿಫ್ಟ್ ಮಾಡುವುದರಿಂದ ಮಳೆಗಾಲದಲ್ಲಿ ಅನವಶ್ಯಕವಾಗಿ ಹಳ್ಳದ ಮೂಲ ಹಳ್ಳಕ್ಕೆ ಸೇರುವಂಥ ನೀರನ್ನು ನಾವು ಉಳಿಸಬಹುದಾಗಿರುವುದರಿಂದ, ಇದು ಟೆಕ್ನಿಕಲಿ ಫೀಸಿಬಲ್ ಆಗಿರುವುದರಿಂದ ಭದ್ರಾ ಉಪಕರಣ ಯೋಜನೆಯಲ್ಲಿ ಮೊದಲ ಹಂತದ ಲಿಫ್ಟಿಂಗನ್ನು ವಿಷ್ಣುಸಮುದ್ರ ಮತ್ತು ಸಿಂಕೆರೆ ಭಾಗದ ಕೆರೆಗಳಿಗೆ ನೀಡಬೇಕೆಂದು ಸರ್ಕಾರಕ್ಕೆ ನಾವು ಮನವಿ ಸಲ್ಲಿಸುತ್ತೇವೆ. ಮಲ್ಲಘಟ್ಟ ತೂಬನ್ನು ಈ ಬ ಈಗಾಗಲೇ ಒಂದು ಬಾರಿ ರಿಪೇರಿ ಮಾಡಿದ್ದು, ಆದರೆ ಸ್ವಲ್ಪ ಪ್ರಮಾಣದ ನೀರು ಈಗಲೂ ಹರಿಯುತ್ತಿದೆ ಮತ್ತು ಎತ್ಕೆರೆ ಭಾಗದಲ್ಲಿ ನೀರು ವಿಷ್ಣುಸಮುದ್ರದಿಂದ ಹೊರಗೆ ಹೋಗುತ್ತಿದ್ದು, ಆದ್ದರಿಂದ ಮಲ್ಲಘಟ್ಟ ಮತ್ತು ಎತ್ಕೆರೆ ಭಾಗದ ತೂಬನ್ನು ಸಂಪೂರ್ಣ ರಿಪೇರಿ ಮಾಡಬೇಕು ಅಥವಾ ಸಂಪೂರ್ಣವಾಗಿ ಮರುನಿರ್ಮಾಣ ಮಾಡಬೇಕೆಂದು ಸರ್ಕಾರವನ್ನು ನಾವು ಒತ್ತಾಯಿಸುತ್ತೇವೆ.
ಮುಂದಿನ ದಿನಗಳಲ್ಲಿ ವಿಷ್ಣುಸಮುದ್ರ ಮತ್ತು ಸಿಂಕಿಗೆರೆ ಭಾಗದ ಮುಖಂಡರುಗಳ ಜೊತೆ ಚರ್ಚಿಸಿ ಒಂದು ದಿನಾಂಕವನ್ನು ನಿಗದಿಪಡಿಸಿ ಎಲ್ಲ ಮುಖಂಡರುಗಳು ಸೇರಿ ಶಾಸಕರ ಮೂಲಕ ಸರ್ಕಾರಕ್ಕೆ ನಮ್ಮ ಮೇಲಿನ ಮೂರು.